ವಿಲಿಯಂ ಕೇರಿಯ ಓಟ, J Sam Jebadurai, ಅಧ್ಯಾಯ ಎರಡು. ಒಂದು ಚಿಕ್ಕ ಅಂಗಡಿ. ಅಲ್ಲಲ್ಲಿ ಚಿಕ್ಕ ಪುಟ್ಟ ಚರ್ಮದ ತುಂಡುಗಳು, ಕಿತ್ತು ಹೋದ ಚಪ್ಪಲಿಗಳು, ಸೂಜಿ ದಾರಗಳು ಚೆಲ್ಲಾಪಿಲ್ಲಿಯಾಗಿ ಹರಡಿದ್ದವು. ಅದು ಒಂದು ಚಮ್ಮಾರನ ಅಂಗಡಿ. ಗೋಡೆಯ ಮೇಲೆ ಭಾರತ ದೇಶದ ನಕ್ಷೆ ತೂಗು ಹಾಕಿತ್ತು. ಅದರ ಅನೇಕ ಭಾಗಗಳಲ್ಲಿ ಕೆಂಪು ಶಾಯಿಯಲ್ಲಿ ವಿಶೇಷವಾಗಿ ಗುರುತು ಮಾಡಲ್ಪಟ್ಟಿತು. ಒಬ್ಬ ಯೌವನಸ್ಥನು ತನ್ನ ಕೈಯಲ್ಲಿದ್ದ ಚಪ್ಪಲಿಯನ್ನು ಹೊಲಿಯುತ್ತಾ ಭಾರತದ ನಕ್ಷೆಯನ್ನು ನೋಡುತ್ತಲೂ ತುಟಿಗಳನ್ನು ಚಲಿಸುತ್ತಾ ಮೆಲ್ಲನೆ ಪ್ರಾರ್ಥಿಸುತ್ತಲೂ ನಂತರ ಹೊಲಿಯುತ್ತಲೂ ಇದ್ದರು. ಅವರ ಮುಖದಲ್ಲಿ ಸಂತಾಪವೂ ಎದುರು ನೋಡುವಿಕೆಯೂ ಇದ್ದಿತು. ಅವರ ಹೃದಯ ಉಕ್ಕುತ್ತಿದ್ದಿತು. ಕಣ್ಣುಗಳಿಂದ ಕಣ್ಣೀರು ಧಾರೆಯಾಗಿ ಸುರಿಯುತ್ತಲೇ ಇದ್ದಿತು. ಭಾರತವನ್ನು ಎಂದು ಸಂಧಿಸುವಿ ಸ್ವಾಮಿ, ಭಾರತ ನಿನ್ನನ್ನು ಅರಿತುಕೊಳ್ಳುವುದು ಎಂದು ಎಂದು ಅವನ ತುಟಿಗಳು ಕರ್ತನಿಗೆ ಮೊರೆ ಇಡುತ್ತಲೇ ಇದ್ದವು. ಇದು ಒಂದು ಎರಡು ದಿನಗಳಲ್ಲ, ಅನೇಕ ಕಾಲಗಳು ಸಂದು ಹೋಯಿತು. ನಿಟ್ಟುಸಿರು, ಬಿಸಿ ಕಮ್ಮನೆಯು ಅವರ ಯೌವನ ಕಪೋಲಗಳಲ್ಲಿ ಹರಿದ ನೀರು ದುಃಖದ ಛಾಯೆಯನ್ನು ಅಚ್ಚೊತ್ತಿದ್ದಿತು. ಅವರು ಯಾರೆಂದು ಕೇಳುವಿರಾ? ಆತನೇ ವಿಲಿಯಂ ಕೇರಿ. ಕರ್ತನಿಗಾಗಿ ದೊಡ್ಡ ಕಾರ್ಯಗಳನ್ನು ನಿಯೋಜಿಸಿ, ಕರ್ತನಿಗಾಗಿ ಮಹತ್ತರವಾದ ಕಾರ್ಯಗಳನ್ನು ಮಾಡಿ ಮುಗಿಸಿ ಎಂದು ಮೊಳಗಿದ ವೀರ. ಬಂಗಾಳವನ್ನು ತನ್ನ ಪ್ರಾರ್ಥನೆಯ ಬಲದಿಂದ ಅಲುಗಿಸಿ ನಲವತ್ತು ವರ್ಷಗಳು ಭಾರತದಲ್ಲಿ ಅವಿರತವಾಗಿ ದುಡಿದ ತ್ಯಾಗಿ. ಭಾರತದ ಅನೇಕ ಭಾಷೆಗಳಲ್ಲಿ ಸತ್ಯವೇದವನ್ನು ಭಾಷಾಂತರಿಸಿದವರು. ಸಾವಿರದ ಏಳುನೂರ ಅರವತ್ತೊಂದನೇ ವರ್ಷ ಇಂಗ್ಲೆಂಡಿನಲ್ಲಿ ಜನಿಸಿದ ಈತನು ಕಲ್ವಾರಿಯ ಪ್ರೀತಿಯಿಂದ ಆಕರ್ಷಿತನಾಗಿ ಭಾರತದೆಡೆಗೆ ಬಂದ ಭಕ್ತ. ಯಾರು ಸಿದ್ಧವಾಗಿದ್ದೀರಿ? ನೀನು ಸಿದ್ಧವೇ? ಈತನು ಭಾರತವನ್ನು ತನ್ನ ಸೇವಾ ಕ್ಷೇತ್ರವನ್ನಾಗಿಸಿಕೊಂಡು ತನ್ನ ಆತ್ಮ, ಪ್ರಾಣ, ಶರೀರವನ್ನು ಅರ್ಪಿಸಲು ಏನು ಕಾರಣ ಗೊತ್ತೇ? ಒಮ್ಮೆ ಇವರ ದೇವಾಲಯದಲ್ಲಿ ವಿಶೇಷ ಸಂದೇಶಕರಾಗಿ ಭಾರತದಲ್ಲಿ ಮಿಷನರಿಯಾಗಿ ಸೇವೆ ಮಾಡುತ್ತಿದ್ದಂಥ ಒಬ್ಬರು ಮಾತನಾಡಲಿದ್ದಾರೆ ಎಂದು ಕೇಳಿದಂಥ ವಿಲಿಯಂ ಕೇರಿ ಬಹಳ ಪ್ರಾರ್ಥನೆಯೊಂದಿಗೆ ಉದ್ದೇಶಪೂರ್ವಕವಾಗಿ ಆಲಯಕ್ಕೆ ಹೋಗಿದ್ದರು. ಅಲ್ಲಿ ಬಂದಿದ್ದ ಮಿಷನರಿಯಾದ ಜಾನ್ ಥಾಮಸ್ ವೃದ್ಧರಾಗಿದ್ದರು. ಆದರೂ ಕರ್ತನಿಗಾಗಿ ಉತ್ಕಟ ಅಭಿಮಾನ ಉಳ್ಳವರಾಗಿದ್ದರು. ಅವರು ಭಾರತದ ಸೇವೆಯ ಅಗತ್ಯವನ್ನು ಉದ್ದೇಶಿಸಿ ಕತ್ತಲೆಯಲ್ಲಿ ಬಾಳುತ್ತಿರುವ ಅಸಂಖ್ಯರಾದ ಬಡ ಜನರಿಗಾಗಿ ಆಸಕ್ತಿಯಿಂದ ಮಾತಾಡಿದಾಗ ವಿಲಿಯಂ ಕೇರಿಯ ಹೃದಯ ಮಿಡಿಯಿತು.
ಆ ಮಿಷನರಿ ಬಂಗಾಳ ದೇಶದಲ್ಲಿ ಆತ್ಮಗಳನ್ನು ಸಂಪಾದಿಸುವುದು ಆಳವಾದ ಸುರಂಗದಲ್ಲಿ ಇಳಿದು ಅಮೂಲ್ಯವಾದ ಬಂಗಾರದ ಗಟ್ಟಿಗಳನ್ನು, ವಜ್ರ ಕಲ್ಲುಗಳನ್ನು ತೆಗೆಯುವುದಕ್ಕೆ ಸಮವಾಗಿದೆ. ಬಂಗಾರದ ಗಟ್ಟಿಗಳು ಸುರಂಗದಲ್ಲಿ ಹೇರಳವಾಗಿವೆ. ಅಮೂಲ್ಯವಾದ ಆತ್ಮಗಳನ್ನು ಸುಲಭವಾಗಿ ಸಂಪಾದಿಸಬಹುದು. ಕ್ರಿಸ್ತನ ಮಂದೆಯೊಳಗೆ ಅನೇಕ ಕುರಿಗಳನ್ನು ಸುಲಭವಾಗಿ ಸೇರಿಸಬಹುದು. ಇಂದು ಸರ್ವೇ ಸಾಮಾನ್ಯವಾದ ಕಲ್ಲುಗಳಂತೆ ಕಾಣುವಂಥ ಆತ್ಮಗಳೆಲ್ಲವೂ ನಿಜಕ್ಕೂ ಬೆಲೆ ಕಟ್ಟಲಾರದಂಥ ಮಾಣಿಕ್ಯಗಳು. ಇವನ್ನು ತೆಗೆಯಲು ಧೈರ್ಯದಿಂದ ಬಂಗಾಳದ ಗಣಿಗಳೊಳಗೆ ಇಳಿಯಲು ಎಷ್ಟು ಮಂದಿಗೆ ಇಷ್ಟವಿದೆ? ಆಳದೊಳಗೆ ಇಳಿಯಬಲ್ಲವರು ಇಲ್ಲಿ ಯಾರಿದ್ದಾರೆ ಎಂದು ಸವಾಲಾಗಿ ಕೇಳಿದಾಗ ಎಲ್ಲರೂ ಮೌನವಾಗಿದ್ದರು. ಆಗ ಪಕ್ಕನೆ ವಿಲಿಯಂ ಕೇರಿ ಎದ್ದರು. ಭಯಭಕ್ತಿಯಿಂದಲೂ ಪ್ರಾರ್ಥನೆಯಿಂದಲೂ ತನ್ನನ್ನು ಅರ್ಪಿಸಿಕೊಂಡು, ಇಗೋ, ನಾನು ಸಿದ್ಧ, ನಾನು ನನ್ನ ಸೊಂಟಕ್ಕೆ ಹಗ್ಗವನ್ನು ಬಿಗಿದುಕೊಂಡು ಎಷ್ಟೇ ಆಳವಾದ ಸುರಂಗದೊಳಗಾದರೂ ಕ್ರಿಸ್ತನಿಗಾಗಿ ಇಳಿಯಲು ಸಿದ್ಧನಾಗಿರುವೆನು. ಆದರೆ ನನ್ನ ಸೊಂಟದ ಹಗ್ಗವನ್ನು ಮೇಲಿಂದ ಹಿಡಿದುಕೊಳ್ಳಲು ನೀವು ಸಿದ್ಧರಾಗುವಿರಾ? ಆತ್ಮದ ಸಂಪಾದನೆಗಳಿಗಾಗಿ ಹೋರಾಡುವ ನನ್ನನ್ನು ನೀವೆಲ್ಲರೂ ನಿಮ್ಮ ಪ್ರಾರ್ಥನೆಯಲ್ಲಿ ಆತುಕೊಳ್ಳಲು ಸಿದ್ಧರಿರುವಿರಾ ಎಂದು ಎದುರು ಸವಾಲು ಹಾಕಿದರು. ಮಿಷನರಿ ಸೇವೆಯನ್ನು ಭೂಸೇನೆ ಎಂದರೆ ಮಿಷನರಿಗಾಗಿ ಪ್ರಾರ್ಥಿಸುವ ಪ್ರಾರ್ಥನಾ ಯೋಧರನ್ನು ವಾಯುಪಡೆ ಎನ್ನಬಹುದು. ಮೊಟ್ಟಮೊದಲಿಗೆ ವಿಮಾನಗಳು ವೈರಿಗಳ ಕೋಟೆಗಳನ್ನು ತಾಕಿದ ನಂತರವೇ ಭೂಸೇನೆ ಮುಂದುವರಿದು ಆ ಸ್ಥಳವನ್ನು ಕೈವಶ ಮಾಡಲು ಸಾಧ್ಯ. ಅದೇ ರೀತಿ ಶ್ರದ್ಧೆಯುಳ್ಳ ತೀವ್ರವಾದ ಪ್ರಾರ್ಥನೆಯು ವೈರಿಯಾದ ಸೈತಾನನ ಕೋಟೆಯನ್ನು ಹೊಡೆದು ಸೈತಾನನೆಂಬ ಬಲಶಾಲಿಯನ್ನು ಕಟ್ಟಿದ ನಂತರ ಮಿಷನರಿ ಸೇವೆಯು ಅಮೋಘವಾಗಿ ಮುಂದುವರಿಯುವುದು. ಕೊನೆ ಉಸಿರಿರುವವರೆಗೆ ನಾವು ನಿನ್ನನ್ನು ಪ್ರಾರ್ಥನೆಯಲ್ಲಿ ಆತುಕೊಳ್ಳುತ್ತೇವೆ. ನಮ್ಮ ಕೈಗಳಲ್ಲಿ ತೆಗೆದುಕೊಂಡಿರುವ ಪ್ರಾರ್ಥನೆಯ ಹಗ್ಗವನ್ನು ಬಿಡದೆ ಹಿಡಿದುಕೊಳ್ಳುವೆವು ಎಂದು ಆ ಸಭೆಯವರು ವಾಗ್ದಾನ ಮಾಡಿದರು. ಕಷ್ಟಕರವಾದ ಪ್ರಯಾಣ. ಅನಂತರ ಅವರು ದೃಢವಾದ ತೀರ್ಮಾನದೊಂದಿಗೆ ಭಾರತಕ್ಕೆ ಹೊರಟರು. ಆತನ ಪತ್ನಿ ತನ್ನ ಆರು ತಿಂಗಳ ಮಗುವನ್ನು ಕೈಗಳಲ್ಲಿ ಎತ್ತಿಕೊಂಡವಳಾಗಿ ಇಷ್ಟವಿಲ್ಲದೆ ಗುಣುಗಾಡುತ್ತಾ ಆತನ ಜೊತೆ ಬಂದಳು. ಆ ದಿನಗಳಲ್ಲಿ ಸಮುದ್ರ ಪ್ರಯಾಣ ಬಹಳ ಕಷ್ಟಕರವಾದದ್ದು. ಈ ದಿನಗಳಲ್ಲಿ ವಿಮಾನ ಪ್ರಯಾಣದಲ್ಲಿ ಕೆಲವೇ ಗಂಟೆಗಳಲ್ಲಿ ಮಾಡುವಂಥ ಪ್ರಯಾಣದಂತಲ್ಲ. ಯಾವುದೇ ಸೌಕರ್ಯಗಳಿಲ್ಲದ ಹಡಗಿನಲ್ಲಿ ಐದು ತಿಂಗಳುಗಳ ಕಾಲದ ಕಷ್ಟದ ಪ್ರಯಾಣ.
ಜ್ವರ ಬರಿಸುವಂತೆ ಬೀಸುವ ಸಮುದ್ರದ ಗಾಳಿ, ಹಡಗನ್ನು ಕುಲುಕುವಂತೆ ಮಾಡಿ ಓಕರಿಕೆಯನ್ನು ಉಂಟು ಮಾಡುವ ಪರಿಸ್ಥಿತಿ. ಆದಾಗ್ಯೂ ಇವೆಲ್ಲ ಕ್ರಿಸ್ತನ ಪ್ರೀತಿಯನ್ನು ಬಿಟ್ಟು ಅಗಲಿಸಲು ಸಾಧ್ಯವೇ? ಮಿಷನರಿ ಓಟವನ್ನು ತಡೆಯಬಲ್ಲುದೋ? ಹೃದಯದಲ್ಲಿ ಹತ್ತಿ ಉರಿಯುವ ಪ್ರೇಮಾಗ್ನಿ ನಂದಿ ಹೋಗುವುದೇ? ಇಲ್ಲವೇ ಇಲ್ಲ. ಸಾವಿರದ ಏಳುನೂರ ತೊಂಬತ್ತ ಮೂರನೇ ವರ್ಷ ನವೆಂಬರ್ ತಿಂಗಳು ಅವರು ಕಲ್ಕತ್ತಕ್ಕೆ ಬಂದು ಮುಟ್ಟಿದರು. ಆಗ ಆತನ ವಯಸ್ಸು ಮೂವತ್ತೆರಡು ವರ್ಷಗಳು. ಒಂದು ನಿಮಿಷವನ್ನು ಸಹ ವ್ಯರ್ಥ ಮಾಡಲಿಲ್ಲ. ಬಂಗಾಳ ಭಾಷೆಯಲ್ಲಿ ಸತ್ಯವೇದವನ್ನು ಭಾಷಾಂತರಿಸಬೇಕೆಂಬುದೇ ಅವರ ಮೊದಲನೇ ಆಶೆಯೂ ಲಕ್ಷ್ಯವೂ ಆಗಿತ್ತು. ಆದ್ದರಿಂದ ಕಲ್ಕತ್ತಾ ನಗರದಲ್ಲಿ ಹೂಗ್ಲಿ ನದಿ ತೀರದಲ್ಲಿ ಒಂದು ಗುಡಿಸಲನ್ನು ಕಟ್ಟಿಕೊಂಡು ಭಾರತದಲ್ಲಿ ಭಾರತೀಯನಂತೆ ಇದ್ದು ರಾತ್ರಿ ಹಗಲು ಶ್ರಮಪಟ್ಟು ಬಂಗಾಳಿ ಭಾಷೆಯನ್ನು ನಾಲ್ಕು ವರ್ಷಗಳಲ್ಲಿ ಕಲಿತುಕೊಂಡು ಮಾತನಾಡಲಾರಂಭಿಸಿದರು. ಅದರೊಂದಿಗೆ ಸಂಸ್ಕೃತ ಭಾಷೆಯು ಆತನನ್ನು ಆಕರ್ಷಿಸಿತು. ಹೊಟ್ಟೆಗಾಗಿಯೂ ಕುಟುಂಬಕ್ಕಾಗಿಯೂ ಒಂದು ಕಾರ್ಖಾನೆಯಲ್ಲಿ ದುಡಿದರು. ಬೆಳಿಗ್ಗೆಯಲ್ಲೂ ಸಾಯಂಕಾಲಗಳಲ್ಲೂ ಸುವಾರ್ತಾ ಸೇವೆ ಮಾಡಲು ಹೊರಗಡೆ ಹೋಗುತ್ತಿದ್ದರು. ರಾತ್ರಿಯಲ್ಲಿ ಬಹಳ ಹೊತ್ತು ಒಂಟಿ ದೀಪವನ್ನು ಇಟ್ಟುಕೊಂಡು ತದೇಕ ಚಿತ್ತದಿಂದ ಸತ್ಯವೇದವನ್ನು ಭಾಷಾಂತರಿಸಲಾರಂಭಿಸಿದರು. ಒಂದೊಂದು ಪದವನ್ನು, ಪ್ರತಿಯೊಂದು ಸಾಲನ್ನು ಭಾಷಾಂತರಿಸುವುದು ಎಂಥ ಕಷ್ಟದ ಕಾರ್ಯ ಎಂಬುದನ್ನು, ಅದಕ್ಕಾಗಿ ವ್ಯಯವಾಗುವ ವೇಳೆ ಎಷ್ಟು ಎಂಬುದನ್ನು ಯೋಚಿಸಿ ನೋಡಿರಿ. ಆತನ ಅಂತರ್ಯದಲ್ಲಿ ಹತ್ತಿ ಉರಿಯುತ್ತಿದ್ದ ಕಲ್ವಾರಿಯ ಪ್ರೇಮಾಗ್ನಿಯೇ ಆತನನ್ನು ರಾತ್ರಿ ಹಗಲು ದುಡಿಯಲು ಪ್ರೇರೇಪಿಸಿತು. ಈತನ ಸೇವೆ ಮಹಿಮೆಯಾದದ್ದು ಎಂದು ಮನಗಂಡ ಸೈತಾನನು ಎಡೆಬಿಡದೆ ಆತನೊಂದಿಗೂ ಕುಟುಂಬದೊಂದಿಗೂ ಯುದ್ಧ ಮಾಡಿದನು. ಲೋಕದಲ್ಲಿ ನಿಮಗೆ ಉಪದ್ರವ ಉಂಟು, ಆದರೂ ಧೈರ್ಯವಾಗಿರಿ, ನಾನು ಈ ಲೋಕವನ್ನು ಜಯಿಸಿದ್ದೇನೆ ಎಂಬುದು ಸ್ವಾಮಿಯ ವಾಗ್ದಾನವಲ್ಲವೇ? ಆತನು ಉಪದ್ರವಗಳನ್ನು ನೋಡಿ ಸೋತು ಹೋಗಲಿಲ್ಲ. ಅವರ ಮುದ್ದು ಮಗ ಪೀಟರ್ ಕೇರಿ ಪಕ್ಕನೆ ಅಸ್ವಸ್ಥನಾಗಿ ಸತ್ತು ಹೋದನು. ಆತನ ಹೆಂಡತಿಗೆ ಹುಚ್ಚು ಹಿಡಿಯಿತು. ಬಂಗಾಳ ದೇಶದ ಅವಮಾನವು ಅವರಿಗೆ ಒಗ್ಗಲಿಲ್ಲ. ಈತನು ಉದ್ಯೋಗ ಮಾಡುತ್ತಿದ್ದ ಕಾರ್ಖಾನೆ ಬಹಳ ಕೆಳಮಟ್ಟದ್ದಾಗಿತ್ತು. ಅದರ ಮಧ್ಯದಲ್ಲಿ ವಿಲಿಯಂ ಕೇರಿಯವರು ಆಗಾಗ್ಗೆ ಅಸ್ವಸ್ಥರಾಗಿ ಅನೇಕ ಸಾರಿ ಮರಣಕ್ಕೆ ಸಮೀಪವಾದರು. ಆದರೂ ತನ್ನ ದೇಶಕ್ಕೆ ಹಿಂದಿರುಗಬೇಕೆಂದು ಅವರಿಗೆ ಮನಸ್ಸೇ ಆಗಲೇ ಇಲ್ಲ. ಸತ್ಯವೇದದ ಭಾಷಾಂತರ ಸುವಾರ್ತಾ ಸೇವೆಯು ಸತತವಾಗಿ ನಡೆಯುತ್ತಲೇ ಇದ್ದಿತು. ತಾನು ಭಾಷಾಂತರಿಸಿದ್ದನ್ನು ಅಚ್ಚು ಹಾಕಿಸಬೇಕಲ್ಲವೇ? ಅದಕ್ಕೇನು ಮಾಡುವುದು? ತಾನು ಶ್ರಮಪಟ್ಟು ಕೂಡಿಸಿ ಇಟ್ಟಂಥ ನಲವತ್ತು ಪೌಂಡು ಹಣವನ್ನು ತೆಗೆದುಕೊಂಡು ಹೋಗಿ ಒಂದು ಚಿಕ್ಕ ಅಚ್ಚು ಯಂತ್ರವನ್ನು ಕೊಂಡು ತಂದರು. ಅದು ಒಂದು ಮರದ ಯಂತ್ರವಾಗಿತ್ತು. ಅದರಲ್ಲಿಯೇ ವಿಲಿಯಂ ಕೇರಿ ಅಚ್ಚು ಹಾಕುವ ಕಾರ್ಯ ಆರಂಭವಾಯಿತು. ಆತನೇ ಅಕ್ಷರ ಜೋಡಿಸಬೇಕು, ಅದನ್ನು ಯಂತ್ರಕ್ಕೆ ಏರಿಸಬೇಕು. ಆತನೇ ಅಚ್ಚು ಹಾಕಬೇಕು, ಅಚ್ಚಿಟ್ಟು ಮುಗಿಸಬೇಕು. ಆ ದಿನಗಳಲ್ಲಿ ಪೇಪರ್ ಸಿಗುವುದು ಬಹಳ ಕಷ್ಟ. ಆದರೂ ಅಲ್ಲಿ ಇಲ್ಲಿ ಅಲೆದಾಡಿ ಪೇಪರನ್ನು ತಂದುಕೊಂಡರು. ಅವರು ಅಚ್ಚು ಹಾಕಿದ ಮೊದಲನೇ ಪುಸ್ತಕ ಮಾರ್ಕನು ಬರೆದ ಸುವಾರ್ತೆ. ಅದು ಪ್ರಕಟವಾದಾಗ ಆತನು ಅನುಭವಿಸಿದ ಸಂತೋಷಕ್ಕೆ ಮಿತಿಯೇ ಇಲ್ಲ. ಅವರು ಅನುಭವಿಸಿದ ದುಃಖವೆಲ್ಲ ಹಾರಿಹೋಯಿತು. ಸಾವಿರದ ಎಂಟುನೂರನೇ ವರ್ಷ ಅವರು ಸೇರಾಂಪುರಿಗೆ ಬಂದರು. ಅಲ್ಲಿದ್ದ ಇಬ್ಬರು ಮಿಷನರಿಗಳ ಸಹಾಯ ಹಾಗೂ ದುಡಿಮೆಯು ಇವರಿಗೆ ದೊರೆತದರಿಂದ ಸೇವೆಯಲ್ಲಿ ಬಹಳ ಆಸಕ್ತಿಯಿಂದ ಮುಂದುವರಿದರು. ಈ ಸ್ಥಳದಲ್ಲಿ ಅವರು ಪ್ರಾರಂಭಿಸಿದಂಥ ಒಂದು ಶಾಲೆ ಬಹಳ ಮುಂದುವರಿದು ವೃದ್ಧಿ ಹೊಂದಿತು. ದಿನಗಳಂತೆ ಅದು ಒಂದು ದೊಡ್ಡ ವಿಶ್ವವಿದ್ಯಾಲಯವಾಗಿ ಮಾರ್ಪಟ್ಟಿತು. ಕರ್ತನು ಕೇರಿಯ ಸೇವೆಯನ್ನು ಎಷ್ಟು ಅಧಿಕವಾಗಿ ಆಶೀರ್ವಾದಿಸಿದನು ಎಂಬುದನ್ನು ಚಿಂತನೆ ಮಾಡಿ ನೋಡಿರಿ. ಸತ್ಯವೇದವನ್ನು ಮಾತ್ರವಲ್ಲ, ಅನೇಕ ಪ್ರಸಂಗಗಳು ಬಂಗಾಳ ಭಾಷೆಯಲ್ಲಿ ಬರೆಯಲ್ಪಟ್ಟಂಥ ಅನೇಕ ಪುಸ್ತಕಗಳನ್ನು ಅವರು ಭಾಷಾಂತರಿಸಿ ಬರೆದಿದ್ದರಿಂದ ಅವರನ್ನು ಬಂಗಾಳ ಭಾಷೆಯ ಬರಹದ ತಂದೆ ಎಂದು ಅಲ್ಲಿನ ಜನರು ಮಮತೆಯಿಂದ ಕರೆದರು. ಬಂಗಾಳ ಭಾಷೆಯಲ್ಲಿ ಮಾತ್ರವೇ ಅಲ್ಲ, ಅನೇಕ ಭಾಷೆಗಳಲ್ಲಿ ಇವರು ಪಾಂಡಿತ್ಯವನ್ನು ಪಡೆದಿದ್ದರು. ಸತ್ಯವೇದದ ಅನೇಕ ಭಾಗಗಳನ್ನು ಅನೇಕ ಅನೇಕ ಭಾರತೀಯ ಭಾಷೆಗಳಲ್ಲಿ ಭಾಷಾಂತರಿಸಿದರು. ಎಡೆಬಿಡದೆ ಸುವಾರ್ತೆ ಸಾರಿದರು. ಹೋದ ಕಡೆಗಳಲ್ಲೆಲ್ಲ ದೇವಾಲಯಗಳನ್ನು ನಿರ್ಮಾಣ ಮಾಡಿದರು. ಒಂದು ದಿನ ಕಲ್ಕತ್ತಾ ನಗರದ ಬೀದಿಯಲ್ಲಿ ಅವರು ನಡೆದು ಹೋಗುತ್ತಿದ್ದಾಗ ಒಬ್ಬ ಸ್ತ್ರೀ ಸಹಗಮನ ಮಾಡಲು ಚಿತೆಯನ್ನು ಏರುತ್ತಿದ್ದುದನ್ನು ಕಂಡರು. ಅವಳಾಗಿ ಇಷ್ಟಪಟ್ಟು ಅದನ್ನು ಮಾಡಲಿಲ್ಲ. ಅವಳ ಗಂಡ ಸತ್ತು ಹೋದದರಿಂದ ಅವಳನ್ನು ಅವಳ ಗಂಡನ ಮನೆಯವರು ಬೆಂಕಿಗೆ ದೂಡಿದರು. ಅವಳನ್ನು ಕಾಪಾಡಲು ಕೇರಿಯು ಎಷ್ಟೋ ಪ್ರಯತ್ನ ಮಾಡಿದರು. ಆದರೆ ಸುತ್ತಲಿದ್ದ ಹಿಂದೂಗಳು ಅದು ಪವಿತ್ರ ಯಾತ್ರೆಯೆಂದು, ಅವಳು ಸತ್ತು ಹೋದಂಥ ತನ್ನ ಗಂಡನೊಂದಿಗೆ ಹೋಗುತ್ತಾಳೆಂದು, ಅದು ತಮ್ಮ ಮತದ ಪದ್ಧತಿ ಹಾಗೂ ಅಪ್ಪಣೆಯೆಂದು ಹೇಳಿದರು. ಬೆಂಕಿಗೆ ತಳ್ಳಲ್ಪಟ್ಟ ಆ ಸ್ತ್ರೀಯು ಭಯಂಕರವಾಗಿ ಆಕ್ರಂದಿಸಿದಳು, ಹುಳುವಿನಂತೆ ಚಡಪಡಿಸಿದಳು. ಅದನ್ನು ನೋಡುತ್ತಿದ್ದ ವಿಲಿಯಂ ಕೇರಿಯ ಹೃದಯವು ಮುರಿಯಿತು. ಕಲ್ಕತ್ತಾ ನಗರದಲ್ಲಿ ಮಾತ್ರವೇ ವರ್ಷಕ್ಕೆ ಹತ್ತು ಸಾವಿರ ವಿಧವೆಗಳು ಪರಿತಾಪಕರವಾಗಿ ಅಘೋರವಾಗಿ ಸುಡಲ್ಪಡುತ್ತಿದ್ದರು ಎಂದು ಅವರು ತಿಳಿದಾಗ ಅನುಭವಿಸಿದ ಸಂಕಟ ಅಷ್ಟಿಷ್ಟಲ್ಲ.
ಭಾರತದ ಜನರ ಮೂಢತನವನ್ನು ಅಗಲಿಸಿ ತಿಳುವಳಿಕೆಯನ್ನು ನೀಡು ಕರ್ತನೆ, ಭಾರತವನ್ನು ಸಂಧಿಸು ಕರ್ತನೆ ಎಂದು ಬಿಕ್ಕಿ ಬಿಕ್ಕಿ ಅತ್ತರು. ಚಿತೆಯನ್ನೇರುವ ಪದ್ಧತಿಯನ್ನು ನಿಲ್ಲಿಸಬೇಕೆಂದು ಕೂಡಲೇ ಹೋಗಿ ಗವರ್ನರ್ ಜನರಲ್ ಅವರನ್ನು ಕಂಡು ಮಾತನಾಡಿದರು. ಅದಕ್ಕೆ ವಿರೋಧವಾಗಿ ಪ್ರಚಾರ ಮಾಡಿದರು. ಅವರ ಪ್ರಯತ್ನವನ್ನು ನೋಡಿದ ಗವರ್ನರ್ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತನೇ ವರ್ಷ ಸಹಗಮನ ಪದ್ಧತಿಯನ್ನು ರದ್ದು ಮಾಡಿದರು. ಆ ಕಾನೂನನ್ನು ವಿಲಿಯಂ ಕೇರಿಯು ಬಂಗಾಳ ಭಾಷೆಯಲ್ಲಿಯೂ ತರ್ಜುಮೆ ಮಾಡಿದರು. ಕಾನೂನಿನ ಸಹಾಯದಿಂದ ಅಬಲೆ ಸ್ತ್ರೀಯರ, ವಿಧವೆ ತಾಯಂದಿರ ಬಾಳನ್ನು ರಕ್ಷಿಸಿದರು. ಅದು ಮಾತ್ರವಲ್ಲ, ಆ ದಿನದ ಜನರು ಕುಷ್ಠರೋಗವು ಹರಡದಂತಿರಲು ಕುಷ್ಠರೋಗಿಗಳನ್ನು ಹಿಡಿದು ಕೈಕಾಲುಗಳನ್ನು ಕಟ್ಟಿ ಬೆಂಕಿಯಲ್ಲಿ ಹಾಕುತ್ತಿದ್ದರು. ವೃದ್ಧರನ್ನು ದೇವರ ಸನ್ನಿಧಾನಕ್ಕೆ ಸೇರಿಸುತ್ತೇವೆಂದು ಹೇಳಿ ಗಂಗಾನದಿಯಲ್ಲಿ ಮುಳುಗಿಸಿ ಉಸಿರು ಕಟ್ಟಿಸಿ ಕೊಲ್ಲುತ್ತಿದ್ದರು. ಏನೂ ತಿಳಿಯದ ಮುಗ್ಧ ಹೆಣ್ಣು ಮಕ್ಕಳನ್ನು ಐದು ಆರು ವರ್ಷದಲ್ಲಿ ವೃದ್ಧರಿಗೆ ವಿವಾಹ ಮಾಡಿ ಎಳೆ ಬಾಲಕರಿಯ ಬಾಳನ್ನು ಹಾಳು ಮಾಡುತ್ತಿದ್ದರು. ಈ ಪದ್ಧತಿಗಳೆಲ್ಲ ಕೇರಿಯವರ ಮನಸ್ಸನ್ನು ಕರಗಿಸಿತು. ಕರ್ತನಿಗಾಗಿ ಹೆಚ್ಚು ಹೆಚ್ಚಾಗಿ ದುಡಿಯಬೇಕು, ಹೆಚ್ಚಾಗಿ ಸುವಾರ್ತೆ ಸಾರಬೇಕೆಂದು ತನ್ನನ್ನು ಪೂರ್ಣವಾಗಿ ಅರ್ಪಿಸಿದರು. ಭಾರತವೇ, ನೀನು ನಿನ್ನ ರಕ್ಷಕನನ್ನು ಅರಿತುಕೊಳ್ಳಲಾರೆಯಾ ಎಂದು ಗೋಳಾಡುತ್ತಲೇ ಇರುತ್ತಿದ್ದರು. ಸಾವಿರದ ಎಂಟುನೂರ ಒಂದರಲ್ಲಿ ಅವರು ಎರಡು ಸಾವಿರ ಸತ್ಯವೇದಗಳನ್ನು ಬಂಗಾಳ ಭಾಷೆಯಲ್ಲಿ ಅಚ್ಚು ಹಾಕಿಸಿ ಪ್ರತಿಯೊಂದು ಪುಸ್ತಕವನ್ನು ಮಿಷನರಿಯಾಗಿ ಅರ್ಪಿಸಿ ವಿನಿಯೋಗಿಸಿದರು. ಸಾವಿರದ ಎಂಟುನೂರ ನಾಲ್ಕರಲ್ಲಿ ನಲವತ್ತು ಮಂದಿ ಹಿಂದೂಗಳನ್ನು ಕ್ರಿಸ್ತನೆಡೆಗೆ ತಂದು ಅವರಿಗೆ ದೀಕ್ಷಾಸ್ನಾನ ಕೊಟ್ಟರು. ಎರಡೇ ವರ್ಷದೊಳಗೆ ಅವರಿಗೆ ಅಂದವಾದ ದೇವಾಲಯವನ್ನು ನಿರ್ಮಿಸಿಕೊಟ್ಟರು. ಮಾತ್ರವಲ್ಲ, ಸಾವಿರದ ಎಂಟುನೂರ ನಾಲ್ಕರಲ್ಲಿ ಬ್ರಿಟಿಷ್ ಸತ್ಯವೇದ ಸಂಘದವರು ಭಾರತದಲ್ಲಿ ತಮ್ಮ ಶಾಖೆಗಳನ್ನು ಪ್ರಾರಂಭಿಸಲು ಅನೇಕ ಭಾರತೀಯ ಭಾಷೆಗಳಲ್ಲಿ ಸತ್ಯವೇದವನ್ನು ಮುದ್ರಿಸಲು ಅವರು ಸಹಾಯಕರಾಗಿದ್ದರು. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಒಂದು ಮಾಸಪತ್ರಿಕೆಯನ್ನು ಪ್ರಾರಂಭಿಸಿದರು. ನಂತರ ಅದನ್ನು ವಾರಪತ್ರಿಕೆಯನ್ನಾಗಿ ಮಾಡಿದರು. ಇಂಗ್ಲಿಷ್ ಪತ್ರಿಕೆಯ ಸಂಪಾದಕರಾದರು. ಅಷ್ಟೇ ಅಲ್ಲ, ಹೇರಳವಾದ ಆತ್ಮಿಕ ಕೃತಿಗಳನ್ನು ಪ್ರಕಟಿಸುತ್ತಲೇ ಇದ್ದರು. ಇದಕ್ಕಾಗಿ ಸಾವಿರದ ಎಂಟುನೂರ ಇಪ್ಪತ್ತನೇ ವರ್ಷದಲ್ಲಿ ಒಂದು ಕಾಗದದ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದರು. ಆತನ ಜೀವಿತದ ಗುರಿಯು ಲಕ್ಷ್ಯವು ಅವರ ಮುಂಭಾಗದಲ್ಲಿ ನಿರಂತರವಾಗಿ ನಿಂತಿದ್ದಂಥ ಒಂದು ಕಾರ್ಯವಾಗಿತ್ತು. ಲಕ್ಷಾಂತರ ಜನರನ್ನು ಕ್ರಿಸ್ತನ ಬಳಿಗೆ ನಡೆಸುವುದೇ ಅವರ ಗುರಿಯಾಗಿತ್ತು. ಬರೀ ಕೈಯೊಂದಿಗೆ ಕ್ರಿಸ್ತನನ್ನು ಸಂಧಿಸಲು ಇಷ್ಟಪಡದ ಅವರು ಭಾರತದಲ್ಲಿ ಹುಡುಕಿ ತೆಗೆದ ವಜ್ರದ ಹರಳುಗಳಂಥ ಆತ್ಮಗಳು ಹೇರಳ ಹೇರಳ.
ತುಂಬು ವಯಸ್ಸಿನ ವೃದ್ಧಾಪ್ಯದಲ್ಲೂ ಆತನು ಹೊಂದಿಕೊಳ್ಳುವುದಕ್ಕಾಗಿ ಓಡುತ್ತಲೇ ಇದ್ದರು. ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಅವರು ಮಹಿಮೆಯೊಳಗೆ ಪ್ರವೇಶಿಸಿದರು. ಅವರು ಭಾರತದಲ್ಲಿ ದುಡಿದದ್ದು ಒಟ್ಟು ನಲವತ್ತು ವರ್ಷಗಳು. ಈ ನಲವತ್ತು ವರ್ಷಗಳಲ್ಲಿ ಒಮ್ಮೆಯಾದರೂ ಅವರು ತನ್ನ ತಾಯ್ನಾಡಿಗೆ ಹೋದದ್ದೇ ಇಲ್ಲ, ಹಿಂದಿರುಗಿ ನೋಡಲೇ ಇಲ್ಲ. ತನ್ನ ಓಟವನ್ನು ಜಯವಾಗಿ ಓಡಿ ಮುಗಿಸಿದರು. ಯೌವನಸ್ಥನೇ, ನಿನ್ನ ದೇಶದಲ್ಲಿ ತನ್ನ ರಕ್ತವನ್ನು, ಬೆವರನ್ನು, ಕಣ್ಣೀರನ್ನು ಸುರಿಸಿ ದುಡಿದಂಥ ವಿಲಿಯಂ ಕೇರಿಯವರ ಜೀವಿತವು ನಿನ್ನನ್ನು ಪುನಃ ಚೇತನಗೊಳಿಸಲಿ. ಕಲ್ವರಿಯು ನಿನ್ನನ್ನು ತ್ಯಾಗ ಮಾಡಲು ಕರೆಯುತ್ತಿದೆ. ಈ ಪ್ರಪಂಚದ ಹಾದಿಯಲ್ಲಿ ನೀನು ಒಂದೇ ಒಂದು ಸಾರಿ ಓಡುತ್ತಿ. ಆದ್ದರಿಂದ ಕರ್ತನಿಗಾಗಿ ಓಡುವಿಯಾ?
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನ ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೀರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.